ಕಾಣಿಸ್ತದ, ಇದು ಸ್ವರ್ಗವಾಗಿ ಕಾಣಿಸ್ತದ. ಮನಸ್ಸೇ ಹೊಲಸಿಟ್ಕೊಂಡ್ರೆ ಹುಲಿಕಾಮದೇನು ಗುಡ್ಡ ಸ್ವರ್ಗನೂ ಕಾಣೋಂಗಿಲ್ಲ. ಶರಣಮುತ್ತಿಯವರು ಮಾಡುವಂಥದ್ದು ಧರ್ಮದ ಕಾರ್ಯನೂ ಅನ್ಕೋದಿಲ್ಲ. ಅದಕ್ಕೆ ಇಲ್ಲಿ ಏನು ಬರ್ತೀರಲ್ಲ, ಮನಸ್ಸಿದ್ದರೆ ಮಾರ್ಗ ಎಂಬಂತೆ, ಮನಸ್ಸಿನೊಳಗ ಮಹಾದೇವ ಎಂಬಂತೆ ಹುಲಿಕಾಮದೇನು ಗುಡ್ಡದೊಳಗೆ ಬಂದು ಭಕ್ತಿಯಿಂದ ಜಗದ್ಗುರು ಶಿವಲಿಂಗೇಶ್ವರ ಪುರಾಣ ಕೇಳಿ ತನು ಮನ ಧನದಿಂದ ಏನು ಸೇವೆ ಮಾಡಗತ್ತಿರಲ್ಲ, ನಿಮ್ಮೆಲ್ಲರಿಗೂ ಸಾಕ್ಷಾತ್ ಜಗದ್ಗುರು ಶಿವಲಿಂಗೇಶನ ಅನುಗ್ರಹ ಕರುಣೆ ಆಗೇ ಆಗುತ್ತದ. ಅದಕ್ಕೆ ಬಸವಣ್ಣ ಹೇಳ್ದ, ಮಂಡೆ ಮಾಸಿದೊಡೆ ಮಹಾಮಜ್ಜನ ಮಾಡುವರು. ತಲೆ ಹೊಲಸಾದ್ರ ಶಾಂಪು ಅಥವಾ ಸೋಪ್ ಹಾಕೊಂಡು ತೊಳ್ಕೊಂಡ್ರೆ ಸ್ವಚ್ಛ ಆಗ್ತದ ತಲೆ. ನಮಗೆ ತಿಳುವಳಿಕೆ ಅದ, ಅರಿವದ. ತಲೆ ಹೊಲಸಾಗ್ಯದ ಅಂದ್ರೆ ಶಾಂಪು ಹಾಕೊಂಡು ತೊಳ್ಕೊಳಮಪ್ಪ, ಸ್ವಚ್ಛ ಆಗ್ತದ ಅನ್ನೋದು. ತಲೆ ಹೊಲಸಾದ್ರೆ ಶಾಂಪು ಹಾಕೊಂಡು ತೊಳ್ಕೊಂಡ್ರಿ. ಬಟ್ಟೆ ಹೊಲಸಾದ್ರ ಅಗಸ್ರ ಕೈಯಾಗ ಕೊಟ್ಟು ತೊಳಸ್ರಿ, ಇಲ್ಲ ಮನ್ಯಾಗಿದ್ದ ಹೆಣ್ಮಕ್ಳ ಕೈಯಾಗ ತೊಳಸ್ರಿ. ಕಲಿ ಆಗ್ಯಾವ ಹೊಲಸಾಗ್ಯಾವ ಅಂದ್ರೆ. ತಲೆ ಹೊಲಸಾದ್ರೆ ಶಾಂಪು ಹಾಕೊಂಡು ತೊಳ್ಕೊಂಡಿರಿ, ಬಟ್ಟೆ ಹೊಲಸಾದ್ರೆ ಅಗಸ್ರ ಕೈಯಾಗ ಕೊಟ್ಟು ತೊಳಸಿರಿ. ನಿಮ್ಮ ಮನಸ್ಸು ಅನ್ನುವಂಥದ್ದು ಹೊಲಸಾದ್ರೆ ಯಾವುದರಿಂದ ತೊಳ್ಕೊತೀರಿ ನೀವು? ಏನು ಶಾಂಪು ಹಾಕಿ ಏನು ಅಗಸ್ರ ಕೈಯಾಗ ಒಯ್ದು ಕೊಡ್ತೀರಾ? ಬಟ್ಟೆ ಕೊಟ್ಟಂಗೆ ಒಗಿಬೇಕಾ? ತಲೆ ಹೊಲಸಾದ್ರೆ ಶಾಂಪು ಹಾಕೊಂಡು ತೊಳ್ಕೊಂಡಿವಿ, ಬಟ್ಟೆ ಹೊಲಸಾದ್ರೆ ಅಗಸ್ರ ಕೈಯಾಗ ಕೊಟ್ಟಿವಿ. ಹಂಗ ಮನುಷ್ಯನ ಹೊಲಸಾಗಿರುವಂಥ ಮನಸ್ಸ ಅದು ಎಲ್ಲಿ ಬಂದ್ರೆ ಸ್ವಚ್ಛ ಆಗ್ತದಂದ್ರ ಜಗದ್ಗುರು ಶಿವಲಿಂಗೇಶನ ಪುರಾಣ ಕೇಳಕ ಹುಲಿಕಾಮದೇನು ಗುಡ್ಡಕ್ಕೆ ಬಂದಾಗ ಮನಸ್ಸು ಸ್ವಚ್ಛ ಮಾಡಿ ಕಳಿಸ್ತಾನ ಜಗದ್ಗುರು ಶಿವಲಿಂಗೇಶ್ವರ. ಅದಕ್ಕೆ ಮನಸ್ಸಿದ್ದರ ಮಾರ್ಗ ಅಂದರು. ಅಂತ ಜಗದ್ಗುರು ಶಿವಲಿಂಗೇಶ್ವರ ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ, ಹೆಜ್ಜೆ ಹೆಜ್ಜೆಗೆ ಪವಾಡಗಳು. ಹುಟ್ಟುವಾಗ ಲೀಲೆ ತೋರಿ ಭೂಮಿಗೆ ಅವತಾರವನ್ನು ತಾಳಿ ಬಂದವರು. 70 ವರ್ಷದ ತಾಯಿ ಮಲ್ಲಮ್ಮ ಗೌಡಿ.